ನಮಗೆ ಆದಾಯ ನಿರೀಕ್ಷೆ ಬರಲ್ಲ. ಇದನ್ನ ಡೀಲಿ ಮಾಡಿ ಅಂತ ಹೇಳಿದ್ರೆ ಆದಾಯ ನಿರೀಕ್ಷೆ ಬರಲ್ಲ.
ಹೌದೌದು.
ಅದಕ್ಕೆ ಸ್ವಂತ ಉದ್ಯೋಗ ಅನ್ನೋದ್ರಲ್ಲಿ ಕುರಿ ಸಾಕಾಣಿಕೆ ಬೆಸ್ಟ್ ಅಂತ ನಾವು ಆಯ್ಕೆ ಮಾಡ್ಕೊಂಡಿರೋದು ಸರ್.
ಹ್ಮ್. ಹ್ಮ್.
ಒಬ್ಬ ಗೃಹಿಣಿ ಒಂದು 20 ಮರಿ ಸಾಕೋದ್ರೆ ಅವ್ರಿಗೆ ಒಂದು 15,000 ಸಂಬಳ ಇರ್ತೀವಿ ಪ್ರತಿ ತಿಂಗಳು. ನಾವು ಕಿಡ್ಸ್ನ ಮಾರೋದು ಸರ್ 500 ರೂಪಾಯಿಗೆ ಒಂದು ಕೆಜಿ ಮರಿಗೆ 500 ಕೊಡ್ತಾ ಇದೀವಿ.
ಹ್ಮ್ ಹ್ಮ್.
ನಾವು ಸ್ಟಾಕ್ ಮನೆ ಒಂದು 2 ಲಕ್ಷ ಐತೆ, 2 ಲಕ್ಷನೂ ಮರಿಗೆ ಹಾಕ್ಬಿಡ್ತೀವಿ.
ಹ್ಮ್.
ಇಲ್ಲಿ ಮೇವಿಗೂ ದುಡ್ಡಿರಲ್ಲ, ಫೀಡಿಗೂ ದುಡ್ಡಿರಲ್ಲ. ಸುಮಾರು ಜನ ಲಾಸ್ ಮಾಡ್ಕೊಂಡ್ರೆ ಸರ್.
ನಮಸ್ಕಾರ ಅಣ್ಣಯ್ಯ.
ಸರ್ ನಮಸ್ಕಾರ, ನಮ್ಮ ಹೆಸರು ಶ್ರೀಧರ್ ಅಂತ ಸರ್.
ತಮ್ಮ ಹೆಸರು? ಹಾಂ ಹಾಂ.
ನಮ್ಮದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು, ಅಂದನಕೆರೆ ಹೋಬಳಿ, ಚೌಳ್ಕಟ್ಟೆ ಪೋಸ್ಟು, ಒನ್ಸೆಟ್ಟಳ್ಳಿ, ತೋಟದ ಮನೆ ಸರ್.
ಹಾಂ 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 ಹಾಂ.
ತೋಟದ ಮನೆ ಸರ್.
ಎಷ್ಟು ವರ್ಷದಿಂದ ಈ kuri sakanike ಮಾಡ್ತಿದ್ದೀರ ಅಣ್ಣಯ್ಯ?
ಇದು ನಮ್ಮದು 4ನೇ ವರ್ಷ ಸರ್ ಇದನ್ನ ಮಾಡಿ. ಅಂದರೆ ನಾವು ಗ್ರೇಸಿಂಗ್ ಬಿಟ್ಟು ನೆಲದಲ್ಲೇ ಮೇಯಿಸ್ತಾ ಇದ್ದು.
ಹಾಂ ಹಾಂ. ಹಾಂ ಹಾಂ ಹಾಂ.
ನಮಗೆ ಇಲ್ಲಿ ಮಳೆ ಜಾಸ್ತಿ ಆದಾಗ ಶೀತ ಆಗುತ್ತೆ.
ಹಾಂ ಅಣ್ಣಯ್ಯ.
ಅದಾದ್ಮೇಲೆ ಸರ್ ಇಲ್ಲಿ ಒಂದು ಸ್ವಲ್ಪ ಕಾಡು ಪ್ರಾಣಿಗಳ ಕಾಟ, ಚಿರತೆ ಕಾಟ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ನಾವು ಸ್ಟಾಲ್ ಫೀಡಿಂಗ್ ಸ್ಟಾರ್ಟ್ ಮಾಡಿವಿ ಸರ್. ಇದ್ರೊಳಗೆ ಸ್ಟಾಲ್ ಫೀಡಿಂಗ್ ಅಂತಂದ್ರೆ ನಮ್ಮದು ಬ್ರೀಡಿಂಗು ಆಮೇಲೆ ಫ್ಯಾಟ್ನಿಂಗ್ ಎರಡೂ ಮಾಡ್ತೀವಿ ಸರ್ ನಾವು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಬ್ರೀಡಿಂಗು ಕಡಿಮೆ ಇದೆ, ನಾವು ಜಾಸ್ತಿನ ಬ್ರೀಡಿಂಗೇ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಈಗ ಫ್ಯಾಟ್ನಿಂಗು ಇದೆ ಜಾಸ್ತಿ, ಬ್ರೀಡಿಂಗು ಫ್ಯಾಟ್ನಿಂಗ್ ಎರಡೂ ಇದೆ
ಹ್ಮ್ ಹ್ಮ್. ಈ kuri sakanike ಮಾಡ್ಬೇಕಂತ ಯಾಕೆ ಅನಿಸ್ತಣ್ಣ ತಮಗೆ?
ಸರ್. ನಮಗೆ kuri sakanike ಯಾಕೆ ಅಂತ ಮಾಡಬೇಕು ಅನ್ನೋ ಉದ್ದೇಶ ಬಂದಿದ್ದು ಸರ್, ಎಲ್ಲೇ ಕೆಲಸಕ್ಕೆ ಎಲ್ಲೇ ದುಡಿಮೆಗೆ ಹೋದ್ರೆ ಸ್ವಂತ ಉದ್ಯೋಗ ಅಂತ ಯಾವುದು ಅನ್ಸಲ್ಲ ಸರ್.
ಹ್ಮ್. ಹಾಂ.
ಒಬ್ರ ಹತ್ರ ಕೆಲ್ಸಕ್ಕೆ ಹೋದ್ರೆ ಅವ್ನು ಸಂಬಳ ಕೊಡ್ತಾನೆ, ನಾವು ಅವನ ಓನರ್ಶಿಪ್ಪಲ್ಲಿ ಮಾಡಬೇಕು ಸರ್.
ಹಿಂಗೆ. ಹ್ಮ್. ಹಾಂ ಅಣ್ಣಯ್ಯ. ಹಾಂ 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 ಹಾಂ.
ಇಲ್ಲಿ ಆ ಲಾಭ ನಷ್ಟ ಎರಡೂ ಇರುತ್ತೆ ಸರ್, ಇಲ್ಲ ಅಂತ ಏನಲ್ಲ.
ಹ್ಮ್.
ನಾವು 10 ರೂಪಾಯಿ ದುಡಿದ್ರು ಇದು ನಮ್ಮ ಓನರ್, ನಮ್ಮ ಒಂದ್ ಗಂಟೆ ಲೇಟಾಗಿ ಬಂದ್ ಮಾಡಿದ್ರು ಯಾರು ಕೇಳೋ ಅಂತ ಇದ್ರಲ್ಲ, ಪ್ರಶ್ನೆಗಳು ಮಾಡೋ ಅಂತದಿರಲ್ಲ.
ಹ್ಮ್ ಹ್ಮ್.
ನಮ್ಗೆ ಆಸಕ್ತಿ ಇರುತ್ತೆ. ಈಗ ಕೂಲಿ ಕೆಲ್ಸಕ್ಕೆ ಹೋಗಿರ್ತೀವಿ ನಾವು, ಆಸಕ್ತಿ ವಹಿಸಿ ಯಾವ್ದನ್ನೂ ಮಾಡಲ್ಲ.
ಹ್ಮ್. ಹಾಂ ಅಣ್ಣಯ್ಯ.
ಆದ ಆಸಕ್ತಿ ವಹಿಸಿ ಯಾವ್ದನ್ನೂ ಮಾಡಲ್ಲ. ಆದ್ರೆ ನಮ್ಮ ಸ್ವಂತ ದುಡಿಮೆ ಆರೋದ್ರಿಂದ ನಾವು ಇದನ್ನ ಮುತುವರ್ಜಿ ವಹಿಸಿ ಆಸಕ್ತಿ ವಹಿಸೇ ಮಾಡ್ತೀವಿ.
ಹೌದೌದು. ಹಾಂ ಹಾಂ ಹಾಂ.
ಅದರಿಂದ ಹೇಳಿ kuri ಸಾಕಾಣಿಕೆಗೆ ನಾವು ಒಲವು ತೋರಿಸಿ ಇದನ್ನ ಮಾಡ್ತಾ ಇದೀವಿ ಸರ್.
ಹಾಂ ಹಾಂ ಹಾಂ. ಇದಕ್ಕಿಂತ ಮುಂಚೆ ಏನು ಮಾಡ್ತಿದ್ರಣ್ಣ?
ಸರ್ ಇದಕ್ಕಿಂತ ಮುಂಚೆ ನಾವು ಬೆಂಗಳೂರಲ್ಲೆಲ್ಲ ಕೆಲಸ ಮಾಡಿ ಸರ್. ಕ್ಯಾಟ್ರಿಂಗಲ್ಲಿ ನಾನು ಕುಕ್ಕಿಂಗ್ ವರ್ಕ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್.
ಆಮೇಲೆ ರೆಸ್ಟೋರೆಂಟಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡಿದ್ದೀನಿ.
ಹ್ಮ್.
ಎಲ್ಲಿ ಕೆಲಸ ಮಾಡಿದ್ರು ಸ್ವಯಂ ಉದ್ಯೋಗ ಅನ್ನೋದೇನಲ್ಲ ಸರ್ ಅದು.
ಹೌದೌದು.
ಓನರ್ ಕೈ ಕೆಳಗೆ ಕೆಲಸ ಮಾಡಬೇಕು, ಅವ್ರು ಹೇಳಿ ಟೈಮಿಗೆ ಡ್ಯೂಟಿಗೆ ಹೋಗಬೇಕು, ಮಾಡಬೇಕು.
ಹ್ಮ್. ಹ್ಮ್.
ಒಂದಿನ ರಜೆ ಹಾಕಿದ್ರು ಕೇಳಲ್ಲ.
ಹೌದು.
ಇದರಲ್ಲಿ ನಮ್ಮ ಸ್ವಂತ ಉದ್ಯೋಗ ಒಂದು ಗಂಟೆ ಲೇಟಾಗಿ ಬಂದು ಕೆಲಸ ಮಾಡಿದ್ರು ಯಾರು ಕೇಳಲ್ಲ. ನಮಗೇನೇ ಒಂದು ಕಾಳಜಿ ಇರುತ್ತೆ, ಇದನ್ನ ಮಾಡಲೇಬೇಕು, ಇದು ಇಡ್ಲೇಬೇಕು. ನಮಗೆ ಆದಾಯ ನಿರೀಕ್ಷೆ ಬರಲ್ಲ. ಇದನ್ನ ಡೀಲಿ ಮಾಡಿ ಅಂತ ಹೇಳಿದ್ರೆ ಆದಾಯ ನಿರೀಕ್ಷೆ ಬರಲ್ಲ.
ಹೌದೌದು.
ಅದಕ್ಕೆ ಸ್ವಂತ ಉದ್ಯೋಗ ಅನ್ನೋದ್ರಲ್ಲಿ kuri sakanike ಬೆಸ್ಟ್ ಅಂತ ನಾವು ಆಯ್ಕೆ ಮಾಡ್ಕೊಂಡಿರೋದು ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಈ kuri sakanike ಮಾಡ್ಬೇಕಾದ್ರೆ ಮೊದಲು ಈ ಮರಿಗಳನ್ನ ಯಾವ ಥರ ಆಯ್ಕೆ ಮಾಡ್ಕೊಳ್ತೀರಣ್ಣಯ್ಯ?
ಹಾಂ ಸರ್. ಸರ್ ನಮಗೆ ಮರಿಗಳ ಆಯ್ಕೆ kuri ಸಾಕಾಣಿಕೆಗೆ ಅಂತಂದ್ರೆ ಸರ್, ನಮ್ಮಲ್ಲೇ ಹುಟ್ಟಿರೋ ಮರಿಗಳಾದ್ರೆ ಅವನ್ನು ಕೂಡ ನಾವು ಫ್ಯಾಟ್ನಿಂಗ್ ಮಾಡ್ಕೊಂಡಿವಿ.
ಹ್ಮ್.
ತರೋ ಅಂತ ಮರಿಗಳು ಸರ್ ನಾವು ಇಲ್ಲೆಲ್ಲಿ ಲೋಕಲ್ಲಾಗಿ ಅತಿಯಾಗಿ ತಗೊಳಲ್ಲ ಸರ್. ಕೂಕುಂಪಳ್ಳಿ, ಅಮೀನ್ಗಡ, ಇಲ್ಲ ಅಂದ್ರೆ ಆಂಧ್ರ ಕಡೆ ಹೋಗ್ತೀವಿ ಸರ್.
ಹ್ಮ್. ಹ್ಮ್.
ಆ ಭಾಗದಿಂದಲೇ ಮರಿ ತರವು. ತರಬೇಕಾದ್ರೆ ಸರ್ ನೋಡಿ, ನಮಗೆ ಈಗ ತಂದಿದೀವಿ ಮರಿನ.
ಹ್ಮ್.
ಇದೆಲ್ಲ ಹೊಸಪೇಟೆ, ಹೊಸಕೋಟೆ ಅಮೀನಗಡ ಮರಿಗಳು ಇವೆಲ್ಲ.
ಹೊಸಪೇಟೆ ಅದು ಇದ್ರದ್ದಾ?
ಹೊಸಪೇಟೆ ಅಮೀನಗಡ ಮರಿಗಳು ಸರ್.
ಓಕೆ ಓಕೆ.
ನಮಗೆ ನೋಡಿ ಲುಕ್ ಆಗಿರ್ಬೇಕು ಮರಿಗಳು, ನೋಡೋಕೆ ಯಾವ ಕೂಡ ಮೊಟ್ಗ ಇರಬಾರ್ದು, ಲುಕ್ ಇರಬೇಕು, ಆಕ್ಟಿವ್ ಆಗಿರ್ಬೇಕು, ಕಾಲು ಲೆಂತು ಉದ್ದ.
ಹ್ಞೂ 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 ಹ್ಞೂ. ಹೌದು. ಹ್ಞೂ ಹ್ಞೂ
ಬಟ್ ಹೊಸಪೇಟೆ ಮರಿಗಳು ಅಷ್ಟು ಲೋಕಲ್ ಯಾವುದು ಬರಲ್ಲ ಸರ್. ಕಡೆ ಬಂದ್ರೆ ಆ ಭಾಗದ ಮರಿಗಳಲ್ಲಿ ಲೋಕಲ್ ಯಾವ ಬರಲ್ಲ, ಅಂತವೇನು ತೊಂದರೆ ಇರಲ್ಲ, ಚೆನ್ನಾಗಿರ್ತದೆ ಮರಿ.
ಹ್ಞೂ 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 ಹ್ಞೂ. ಹೌದು.
ತಂದ ಮೇಲೆ ನಾವು ಆರಿಸ್ಕೊಂಡು ನೋಡಿ ಸರ್, ಲಾಂಗ್ ಆಗಿದೆ ಮರಿ.
ಹ್ಞೂ.
ನಾವು ತಂದು ತೂಕ ಹಾಕ್ದಾಗಲೇ ನಮಗೆ 22 kg weight ಇತ್ತು ಮರಿ, 22 kg.
ಹೌದು. ತಂದಾಗ 22 kg. ಹ್ಞೂ
ಅದೇ ನಮ್ಮ ನಾಟಿ ಕುರಿಗಳಲ್ಲಿ ಹೋಲಿಸ್ಕೊಂಡ್ರೆ ನೋಡಿ, ಈ ಭಾಗದಲ್ಲಿ ನಾಟಿ ಮಾಡಿವಿ ಸರ್.
ಹ್ಞೂ. ಈ ಭಾಗದ ಇವು.
ಇದು 3 ತಿಂಗಳು ನಾವು ಫ್ಯಾಟ್ನಿಂಗ್ ಮಾಡಿದ್ರು ನಾವು ಅಂದ್ಕೊಂಡಷ್ಟು 4 kg ನಿರೀಕ್ಷೆ ಬರಲ್ಲ.
ಹಾಂ ಹಾಂ ಹಾಂ.
ಇದು 4 kgನೂ ಬರಲ್ಲ, 2ರಿಂದ 2.5 kg develop ಆಗುತ್ತೆ.
4 kgನೂ ಬರಲ್ಲ ತಿಂಗಳಿಗೆ. ಹಾಂ.
2ರಿಂದ 2.5 kg develop ಆಯ್ತು ಅಂದ್ರೆ ಪ್ರತಿದಿನ ಇದಕ್ಕೆ ಸರ್ ಮೇವು ಕೊಟ್ಟರೆ ಮರಿ ಬರಲ್ಲ.
ಹ್ಞೂ
ಮೆಕ್ಕೆಜೋಳ, ಹಿಂಡಿ, ಆಮೇಲೆ ಒಂದು ಫೀಡ್ಸ್ ಕೊಡಬೇಕು, ತಿನ್ನುತ್ತೆ.
ಹ್ಞೂ ಹ್ಞೂ
ಅದು ತಿಂದಂಥ ಖರ್ಚು ಅದಕ್ಕೆ ಹೋಗುತ್ತೆ ಹೊರತು ಆದಾಯ ಅನ್ನೋದೇನು ಅಷ್ಟು ಬರಲ್ಲ ಸರ್.
ಹ್ಞೂ.
ಇದರಲ್ಲಿ ಲೋಕಲ್ ಮರಿಲಿ ಆದಾಯ ಅನ್ನೋದೇನು ಕಾಣಲ್ಲ.
ಈ ಲೋಕಲ್ ಮರಿ ಅಲ್ಲ ಅಣ್ಣ. ಹ್ಞೂ ಹ್ಞೂ. ಮರಿ ಏನು ಕೊಡುತ್ತಣ್ಣ ಇದು?
ಈ ಮರಿಲಿ ಅಷ್ಟು ಒಟ್ಟು ಮಟನ್ ಟೇಸ್ಟ್ ಇದೆ, ಚೆನ್ನಾಗಿದೆ ಅಂತ. ಇದಕ್ಕೆ ಹೋಲಿಸ್ಕೊಂಡ್ರೆ ಇದು ಬೆಟರ್ ಸರ್.
ಹ್ಞೂ ಹ್ಞೂ
ಎಳಗ, ಕೆಂಗುರಿ, ನಲ್ಲು ಜಟ್ಪಿ ಆಗ್ಬೋದು, ನಮಗೆ ಹೊರಗಡೆಯಿಂದ ತರ ಮರಿ ಬೆಟರು ಇದಕ್ಕೆ ಹೋಲಿಸ್ಕೊಂಡ್ರೆ.
ಹ್ಞೂ ಹ್ಞೂ.
ಇದು ನೋಡಿ ಸರ್, ಅದಕ್ಕಿಂತ ಚೆನ್ನಾಗಿದೆ, ಶೈನಿಂಗ್ ಇದೆ, ಮರಿ ಚೆನ್ನಾಗಿದೆ, ಬಟ್ ತೂಕ ಬರಲ್ಲ, ತೂಕ ಬರಲ್ಲ ಸರ್.
ಹೌದು. ಹ್ಞೂ. ಹೌದು ಹೌದು ಹೌದು.
ಇದು ತಿನ್ನುತ್ತೆ, ತಿನ್ನೋದೆಲ್ಲ ಫುಡ್ ಅಷ್ಟೇ ತಿನ್ನುತ್ತೆ, ಚೆನ್ನಾಗಿರುತ್ತೆ, ತೂಕ ಬರಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಲಾಂಗ್ ಟೈಮ್ ಮಾಡ್ಬೇಕು ಸರ್. ಇದು 1 ವರ್ಷ 1.5 ವರ್ಷ ಸಾಕಿದ್ರೆ 50 kg reach ಮಾಡ್ಬೋದು. ಇದು 6 ಮಂತ್ ಅಲ್ಲಿ 62ರಿಂದ 63 kg reach ಮಾಡುತ್ತೆ.
ಹ್ಞೂ. 6 ಮಂತ್ ಅಲ್ಲ ಅಣ್ಣ?
6 ತಿಂಗಳು ನಮ್ಮ ಹತ್ರ ಇದ್ರೆ 62, 63 kg reach ಮಾಡುತ್ತೆ ಮರಿ.
ಹಾಂ.
ಈಗ ನಾವು ತಂದು ಸರ್ 1 ತಿಂಗಳು 10 ದಿನ ಆಗಿದೆ ಮರಿನ.
ಹ್ಞೂ ಹ್ಞೂ. ಒಂದೊಂದು ತಿಂಗಳು 10 ದಿನ ಅಷ್ಟೇ.
1 ತಿಂಗಳು 10 ದಿನ ಈ ಹೊಸ ಬ್ಯಾಚ್ ಮಾಡಿದ್ದು.
ಹ್ಞೂ
ನಾವು 15 ಮರಿ ತಂದಿರಲ್ಲಿ 3 ನಮ್ಮ ಸ್ನೇಹಿತರಿಗೆ ಕೊಟ್ಟು 12 ಮರಿ ನಾನು ಇಟ್ಕೊಂಡಿದ್ದೀನಿ ಸರ್. ಇದರಲ್ಲಿ 22 kg ಮರಿ 27 kg ತೂಗ್ತಾ ಇದೆ ಸರಾಸರಿ ತೂಕ.
ಹ್ಞೂ ಹ್ಞೂ ಹ್ಞೂ
ಕೆಲವು ಮರಿ 30 kgನೂ ಇದೆ ಇದರೊಳಗೆ.
ಹ್ಞೂ ಹ್ಞೂ.
30 kg body weight ಬಂದಿದೆ, 30 kg ಬಂದಿದೆ ಸರ್.
30 kgನೂ ಬರುತ್ತೆ.
ಇದು ಎರಡಲ್ಲಿ ಮಾಡೋ ಹೊತ್ತಿಗೆ ನಮ್ಮ ಹತ್ರ ವರ್ಷದ ಮರಿ ತುಂಬ ಹೊತ್ತಿಗೆ 60 kg reach ಮಾಡುತ್ತೆ ಸರ್.
ಹ್ಞೂ ಹ್ಞೂ. 60 kg reach ಮಾಡುತ್ತಣ್ಣ.
60 kg reach ಮಾಡುತ್ತೆ. ನಾವು ಆರೋಗ್ಯನ ಹಂಗೆ ಕಾಪಾಡ್ಕೋಬೇಕು ಸರ್.
ಹ್ಞೂ ಹ್ಞೂ.
ಇದನ್ನ ನಾವು ಒಣಮೇವು ಕೊಡೋದೇ ಆಗಲಿ, ಟೈಮಿಗೆ ಅವಕ್ಕೇನು ಕಾಳ ತಿಂಡಿ ಕೊಡ್ತೀವಿ, ತಿಂಡಿ ಕೊಡೋದು, ಲಿವರ್ ಟಾನಿಕ್ಗಳು, ಡೀಲಿ ಬಿಡಬಾರ್ದು ಸರ್.
ಹಾಂ ಹಾಂ ಹಾಂ. ಹ್ಞೂ
ಈಗ ಅದು ಬರುತ್ತೆ ಅಂತ ಅನ್ಕೊಂಡು ಡೀಲಿ ಬಿಡಬಾರ್ದು, ತುಂಬ ಕಾಳಜಿ ವಹಿಸಿ ಮಾಡಬೇಕು ಸರ್ ಇದನ್ನೆಲ್ಲವ.
ಹ್ಞೂ ಹ್ಞೂ
kuri sakanike ಅಂದ್ಕೊಂಡಷ್ಟು ಈಸಿ ಅಲ್ಲ ಸರ್.
ಹ್ಞೂ ಹ್ಞೂ
kuri sakanike ಈಸಿ ಬದುಕೆ ಅಲ್ಲ ಅದು.
ಹ್ಞೂ
ನಾವು ಎಷ್ಟು ಎಫರ್ಟ್ ಹಾಕಿ ನಾವು ಮಾಡ್ತೀವಿ, ಆಸಕ್ತಿ ವಹಿಸಿ ಅಷ್ಟು ಲಾಭ ನಿರೀಕ್ಷೆ ಮಾಡ್ಬೋದು. ಅಂದ್ಕೊಂಡರೆ ಒಂದು ಮರಿಗೆ ಒಂದು ತಿಂಗಳ 1,000 ಉಳಿಯುತ್ತೆ ಅಂತ ಕೆಲವರು ಚಾನಲಲ್ಲಿ ಹೇಳ್ತಾರೆ ಸರ್.
ಹ್ಞೂ
ನನ್ನ ಅನಿಸಿಕೆ ಪ್ರಕಾರ ಯಾರಿಗೂ ಅಷ್ಟೊಂದು ಅವ್ರು ಹೆಂಗ್ ಮಾಡಿರ್ತಾರೆ, ಹೆಂಗ್ ಫೀಡ್ ತಿನ್ನಿಸ್ತಾರೆ ಅದ್ರ ಮೇಲೆ ಲಾಭ. 1,000ನೇ ಉಳಿಯುತ್ತೆ, 1.5 2,000 ಉಳಿಯುತ್ತೆ, ಅದು ಗೊತ್ತಿಲ್ಲ.
ಹ್ಞೂ
ನಾರ್ಮಲ್ಲಾಗೆ ಮೇಂಟೈನ್ ಮಾಡ್ತೀವಿ ಅಂದ್ರೆ ಒಂದು ನಮ್ಮ ಹೇಳೋದು ಬೇರೆಯವ್ರು ಮಾಡ್ತಾರೆ ಅಂತ ಅಂದ್ರೆ ಒಂದು 700 ರೂಪಾಯಿ ನಿರೀಕ್ಷೆ ಮಾಡ್ಬೋದು.
ಹ್ಞೂ.
ನೀಟಾಗಿ ಫೀಡ್ ಹಾಕೊಂಡು ಒಂದು ಕುರಿಯಿಂದ ಒಂದು ತಿಂಗಳಿಗೆ 700, 10 ಮರಿ ಮೇಂಟೈನ್ ಮಾಡ್ತಾ ಇದೆಯಾ ಅಂದ್ರೆ ಒಂದು 7,000 ಸಂಬಳ ಉತ್ಪತ್ತಿ ಆಗುತ್ತೆ ನಿಮಗೆ.
ಒಂದು ಕುರಿಯಿಂದ. ಹ್ಞೂ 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 ಹ್ಞೂ.
20 ಮರಿ ಮೇಂಟೈನ್ ಮಾಡಿ ಒಬ್ಬ ಗೃಹಿಣಿ ಒಂದು 20 ಮರಿ ಸಾಕೋದ್ರೆ ಅವ್ರಿಗೆ ಒಂದು 15,000 ಸಂಬಳ ಇರ್ತದೆ ಪ್ರತಿ ತಿಂಗಳು. ಅವ್ರ ಮನೆ ಕೆಲಸ ಕಾರ್ಯ ಎಲ್ಲ ಮಾಡ್ಕೊಂಡು ಇದಕ್ಕೆ ಬೆಳಿಗ್ಗೆ ಟೈಮ್ ತಿಂಡಿ ಹಾಕ್ತಿವಿ, ಒಂದ್ 2 ಅವರ್ ರೆಸ್ಟ್ ಕೊಟ್ಟು ಒಣಮೇವು ಹಾಕ್ತಿವಿ, ತಿನ್ಕೊಳುತ್ತೆ.
ಪ್ರತಿ ತಿಂಗಳು. ಹ್ಞೂ
ಖಾಲಿ ಮಾಡ್ರೆ ಮಧ್ಯಾಹ್ನ ಒಂದ್ ಮೇವು ಹಾಕ್ತಿವಿ. ನೈಟ್ ಮತ್ತೆ 6 ಗಂಟೆಗೆ ಯಥಾ ಪ್ರಕಾರ ತಿಂಡಿ ಕೊಡ್ತೀವಿ, ಮಾಮೂಲಿ ಮತ್ತೆ ಮೇವು ಹಾಕ್ತೀವಿ ಸರ್.
ಹ್ಞೂ ಹ್ಞೂ
ಇದಕ್ಕೆ ಹಸಿ ಮೇವೇನು ನಾವು ಕೊಡಲ್ಲ ಸರ್, ಹಸಿ ಮೇವನ್ನು ಕೊಡ್ತಾ ಇಲ್ಲ, ಸೈಲೇಜು ಕೊಡ್ತಾ ಇಲ್ಲ, ಬರೀ ಡ್ರೈ ಮೇವೆ.
ಹಸಿ ಮೇವು ಕೊಡಲ್ಲ. ಹ್ಞೂ
ಏನೇ ಕೊಟ್ಟರು ಡ್ರೈ ಮೇವೇ ನಾವು ಹಾಕಲ್ಲ ಸರ್, ಒಣಮೇವನೇ ಹಾಕ್ತೀವಿ.
ಹ್ಞೂ
ಆದ್ರೆ ಇವಕ್ ಮಾತ್ರ ಸರ್ ನಾವು ಇಲ್ಲಿ ಬ್ರೀಡಿಂಗ್ ಅಂತ ನಮಗೆ ಗಂಡು ಮರಿ ತಗೋಬೇಕಾದ್ರೆ ಎಕ್ಸೆಸ್ ಆಗಿ ಒಂದೊಂದು ಹೆಣ್ಮರಿ ಬರೋವು. ಆ ಹೆಣ್ಮರಿಗಳು ಬಂದಂತ ಇದರಲ್ಲಿ ನಾವು ಉಳಿಸ್ಕೊಂಡಿರೋದು.
ಹ್ಞೂ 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 ಹ್ಞೂ
ಇದರಲ್ಲಿ ಅಮೀನಗಡ ಎಳಗ ಇದೆ, ನಾಟಿ ಇದೆ, ಮಿಕ್ಸ್ ಇದೆ ಸರ್ ಇದರಲ್ಲಿ.
ಮಿಕ್ಸು. ಓಕೆ ಓಕೆ.
ಮಿಕ್ಸ್ ಇದೆ. ನಮಗೆ ಇದ್ರ ಋತುಸ್ರಾವ 15 ತಿಂಗಳಿಗೆ 2 ಸತಿ ಮರಿ ಹಾಕುತ್ತೆ ಸರ್.
15 ತಿಂಗಳಿಗೆ 2 ಮರಿ ಹಾಕುತ್ತೆ.
15 ತಿಂಗಳಿಗೆ 2 ಸತಿ ಮರಿ ಹಾಕುತ್ತೆ ಅಂದ್ರೆ ಸರ್ ನಾವು 3ರಿಂದ 4 ತಿಂಗಳಿಗೆ ತಾಯಿಯಿಂದ ಮರಿನ ಬೇರ್ಪಡಿಸ್ಬೇಕು.
ಹಾಂ ಹಾಂ ಹಾಂ. 3ರಿಂದ 4 ತಿಂಗಳಿಗೆ.
ಈಗ ಕುರಿಗಾರರು ಹೇಳ್ತಾರೆ ಸರ್, ಒಂದು ವರ್ಷಕ್ಕೆ ಒಂದೇ ಸೂಲು ಹಾಕೋದು, ಕುರಿ ಹಾಕಲ್ಲ ಅಂತ.
ಹಾಂ. ಹ್ಞೂ
14 ತಿಂಗಳಿಗೆ 2 ಸತಿ ಮರಿ ಹಾಕುತ್ತೆ. ಆರೋಗ್ಯವಾಗಿ ಕುರಿ ಒಂದು ಮನೆ ಮೇಂಟೈನ್ ಮಾಡಬೇಕು, ನಾವು ಇದನ್ನೇ ನಂಬ್ಕೊಂಡ್ ಮಾಡ್ತೀವಿ ಅಂದ್ರೆ ಒಂದು 30ರಿಂದ 40 ಹೆಣ್ಣುಗುರಿನ ಸರ್ ಒಂದು ಬ್ಯಾಚಲ್ಲಿ ಮಾಡ್ಕೊಂಡು ಒಂದು ಬ್ರೀಡರ್ ಟಗರಿಟ್ಕೊಂಡ್ರೆ ಮನುಷ್ಯನ ಬದುಕು ಹಸನ ಸರ್.
ಹ್ಞೂ
ಯಾವ್ದೆಲ್ಲೂ ನಾವು ಎಲ್ಲೋ ಹೋಗಿ ಈಗ ಪಾಪಿ ಸಮುದ್ರ ಒಕ್ರು ಮೊಳಕಾಲುದ್ದ ನೀರು ಅಂತಾರೆ, ಏನೂ ಇಲ್ಲ ನಾವು ಮಾಡ್ಕೊಂತೀವಿ, ಸ್ವಲ್ಪ ನಮ್ಮ ಹತ್ರ ಮನಿ ಇದೆ, ಸಡ್ನೆ ಮಾಡಿ ಮಾಡ್ಬೇಕು ಅನ್ನೋದೇನಿಲ್ಲ ಸರ್, ನೆಲದಲ್ಲೇ ಮಾಡ್ಬೋದು.
ಹ್ಞೂ ಹ್ಞೂ
ನಾವು ಬಿಟ್ಕೊಂಡೋಗಿ ಮೇಯ್ಸ್ಕೊಂಬತ್ತೀನಿ ಅನ್ನೋ ಅವಶ್ಯಕತೆನೂ ಇರಲ್ಲ.
ಹ್ಞೂ
ಟೈಮ್ ಟೈಮಿಗೆ ಒಣಮೇವು ಹಸಿಮೇವು ಎರಡನ್ನೂ ಕೊಟ್ಟರು ತಿನ್ನುತ್ತೆ ಸರ್. ನಾವು ನೋಡಿ ಬೆಳಿಗ್ಗೆ ಹಸಿಮೇವು ಹಾಕಿದ್ವಿ ಸರ್, ನಮಗೆ ಇಲ್ಲಿ ಫ್ರೀ ಇದ್ರೆ 2ರಿಂದ 3 ಅವರ್ ಗ್ರೇಸಿಂಗ್ ಬಿಡ್ತೀವಿ ಹೆಣ್ಮರಿನ.
ಅದೇ. ಹ್ಞೂ ಹ್ಞೂ
ಫ್ರೀ ಇಲ್ಲ ಅಂದ್ರೆ ಒಳಗೇನೆ ಮೇವು ಹಾಕ್ತೀವಿ, ತಿಂತದೆ.
ಹ್ಞೂ ಹ್ಞೂ
ಮರಿನೂ ಅಷ್ಟೇ ಚೆನ್ನಾಗಿರ್ತದೆ. ನಿಮ್ಗೆ ಉದಾಹರಣೆ ಅಂದ್ರೆ ನಾವು ಜನವರಿಲಿ ಆ ಕಡೆ ಲಾಸ್ಟ್ ಕುರಿ ಇದೆ, ಜನವರಿಲಿ ಮರಿನ ಮಾರಿದೀವಿ ಅದ್ರದ್ದು ಅದು ಈಗ ಒಂದು 8ರಿಂದ 10 ದಿನಕ್ಕೆ ಮತ್ತೆ ಮರಿ ಹಾಕುತ್ತೆ.
ಹಾಂ. ಅದ್ರ ಅಣ್ಣ. ಹ್ಞೂ ಹ್ಞೂ
ತುಂಬಾ ಆಗಿದೆ ಅಲ್ಲಿ, ತುಂಬಾ ಆಗಿದೆ ಸರ್.
ಮತ್ತೆ ಮರಿ ಹಾಕುತ್ತಣ್ಣ. ಎಷ್ಟು ಮರಿ ಹಾಕುತ್ತಣ್ಣ?
ಹೋಸತಿ 2 ಹಾಕಿತ್ತು, ಒಂದು ಡೆತ್ ಆಯ್ತು.
ಹಾಂ ಹಾಂ ಹಾಂ
ಈಗ ಒಂದ್ ಹಾಕ್ಬೋದು ಇಲ್ಲ 2 ಹಾಕ್ಬೋದು. ಟ್ವಿನ್ಸ್ ಬರೋದು ಆಲ್ಮೋಸ್ಟ್ ಎಳಗದಲ್ಲಿ ಕಡಿಮೆ ನಮ್ಮ ಹತ್ರ ಬಂದಿದೆ.
ಹಾಂ ಹಾಂ ಹಾಂ.
ಈಗ ಬೇರೆ ಜಾತಿ ತಗೊಂಡ್ರೆ ಸರ್, ನಾರಿ ಸುವರ್ಣ ತಗೊಂಡ್ರೆ ಟ್ವಿನ್ಸ್ ಬರ್ತದೆ.
ಹ್ಞೂ
ನಾರಿ ಸುವರ್ಣ ಕಾಸ್ಟ್ ಜಾಸ್ತಿ, ಒಂದು ಕುರಿ ಒಂದು 25,000 ಮೇಲೆ ಇರ್ತದೆ. ನಾರಿ ಸುವರ್ಣ ತರ್ತೀವಿ ಅಂದ್ರೆ ಕಾಸ್ಟ್ ಜಾಸ್ತಿ ಇದ್ದೀವಿ.
ಹೌದೌದು. ಹ್ಞೂ
ಇದನ್ನೇ ಮಾಡಿರ್ವೆ ನಾವು ಬ್ರೀಡರ್ ಎಳಗ ಕ್ರಾಸ್ ಮಾಡ್ರಿ ಇಲ್ಲ ಕೆಂಗುರಿ ಕ್ರಾಸ್ ಮಾಡ್ರಿ, ಒಳ್ಳೆ ಗ್ರೋತ್ ಬರ್ತದೆ.
ಹ್ಞೂ
ಇಲ್ಲಿ ಹುಟ್ಟಿರೋವೆಲ್ಲ 100ಕ್ಕೆ 70 ಭಾಗ ಮರಿನೂ ಸರ್ ನಮ್ಮ ಕ್ರಾಸಿಂಗಲ್ಲೇ ಹುಟ್ಟಿರೋದು. ಪ್ಯೂರ್ ನಾಟಿಗೆ ಕ್ರಾಸ್ ಮಾಡಿಲ್ಲ ನಾವು.
ಹ್ಞೂ ಹ್ಞೂ
ನಾಟಿ ಕುರಿಗೆ ಎಳಗ, ಅಮ್ಮಿನಗಡ ಎಳಗನು ಮತ್ತೆ ಕೆಂಗುರಿನ ಕ್ರಾಸ್ ಮಾಡಿ ಬಿಟ್ಟಿದ್ದೀವಿ. ಕ್ರಾಸಿಂಗ್ ಮರಿ ಹುಟ್ಟಿದಂಗೆನೆ ತಾಯಿಂದ ಬರ್ಬೇಕಲ್ಲಿ 2.5-3 kg ಬರುತ್ತೆ ಸರ್. ಲೈವ್ ವೇಟ್ ಬಂದೇ ಬರುತ್ತೆ ಮರಿ. ನಾವು ಹಂಗೆ ಕಾಪಾಡ್ಕೋಬೇಕು ಸರ್. ಮತ್ತು ಕುರಿನ ಅಷ್ಟೇ ಕಾಪಾಡ್, ನೀವೇನು ಫೀಡ್ ಹಾಕ್ಲಿಲ್ಲ ಅಂದ್ರೆ ನಾರ್ಮಲ್ ಫೀಡಲ್ಲೇ ಮೇಂಟೈನ್ ಮಾಡಿ.
ಹ್ಞೂ ಹಾಂ.
ನಾವೇನು ಹಸಿಮೇವು ಒಣಮೇವು ಆರೋಗ್ಯ ಕೊಡ್ತೀವಿ, ಸ್ವಲ್ಪ ಒಳ್ಳೆ ಒಟ್ಟು ಪಟ್ಟು ಇದ್ದಂಥ ಇದರಲ್ಲಿ ಇಲ್ವಾ ಮೇಜರ ರಾಗಿ ಹುಲ್ಲು ಸಿಗುತ್ತೆ ಸರ್. ಒಣ ಹುಲ್ಲು ರಾಗಿ ಹುಲ್ಲು ಹಾಕಿದ್ರೆ ತುಂಬಾ ಚೆನ್ನಾಗಿ ತಿಂತದೆ ಕುರಿ, ಏನು ಇದು ಮಾಡಲ್ಲ.
ಹ್ಞೂ ಹ್ಞೂ
ಆಮೇಲೆ ಇವಕ್ಕೆ ಈದಾದ್ಮೇಲೆ ತಾಯಿ ಮರಿ ಹಾಕಿದ್ಮೇಲೆ ಸ್ವಲ್ಪ ಫೀಡ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾವು ಯಥೇಚ್ಛ ಕೊಡ್ರಿ ಅಂತ ಹೇಳಲ್ಲ, ನಾವು ಈಗ ಚಾನಲಲ್ಲಿ ಹೇಳ್ಬಿಡೋದು ಫೀಡ್ ಕೊಡ್ರಿ ಅಂದ್ರೆ.
ಅದೇ.
ಫೀಡ್ ಕೊಡಕ 3 ತಿಂಗಳು ಮೇಂಟೈನ್ ಮಾಡಕ್ಕೆ ತಾಯಿಗೆ ಹಾಲು ಹಾಕ್ಬೇಕು, ಮರಿ ಚೆನ್ನಾಗಿ ಬರ್ಬೇಕು ಅಂದ್ರೆ ಬರೀ 200 ಗ್ರಾಮ್ ಸರ್.
ಹ್ಞೂ ಹ್ಞೂ
1 kg 10 ದಿನ ಆಗುತ್ತೆ.
1 kg 10 ದಿನ ಆಗುತ್ತಣ್ಣ.
10 ದಿನ ಯಾವ್ದಾರ ಒಂತದ್ದು ಒಂದು ಬೂಸ ಒಂದು 10 kg 10 ದಿನ ಆತಿ.
ಹ್ಞೂ
ಸ್ವಲ್ಪ 200 ಗ್ರಾಮ್ 200 ಗ್ರಾಮ್ ಅದಕ್ಕೆ ಕೈ ತಿಂಡಿ ಕೊಟ್ರೆ ಹಾಲು ಚೆನ್ನಾಗಾಗುತ್ತೆ.
ಅದೇ ಅಣ್ಣ. ಹಾಂ.
2 ತಿಂಗಳಿಗೆ ಬರೋ ಮರಿ ಒಂದೇ ತಿಂಗಳಿಗೆ ಡೆವಲಪ್ ಆಗಿರುತ್ತೆ.
Okay okay.
45 ದಿನಕ್ಕೆ ಹೆಚ್ಚು ಕಮ್ಮಿ ತಾಯಿ ಜೊತೆಲಿ ಮರಿನಲ್ಲೇ ಮೇವು ಕಲ್ತಿರುತ್ತೆ.
ಹ್ಞೂ.
ಆ ಮರಿನ ತಾಯಿ ಜೊತೆ ಯಾವಾಗ್ಲೂ ಬಿಡ್ದಂಗೆ ನಾವೇನಾದ್ರು ಸಪ್ರೇಟ್ ಹಾಕ್ಬಿಟ್ಟು ಅದಕ್ಕೆ ತಿಂಡಿ ಮೇವು ಒಣಮೇವು ರೂಢಿ ಮಾಡಿದ್ರೆ 4 ತಿಂಗಳಿಗೆ ಸರ್ ಉತ್ತಮ ಮರಿ ಬರುತ್ತೆ. 20ರಿಂದ 25 ಕೆಜಿ ಬಂದಿರುತ್ತೆ 4 ತಿಂಗಳಿಗೆ 25 ಕೆಜಿ ಬಂದು.
20ರಿಂದ 25 ಕೆಜಿ ಬರುತ್ತಣ್ಣ.
ನಾವು ಮೊದಲೇ ನಾನು ಚಾನಲ್ ಅಲ್ಲಿ ಮಾಡಿದಾಗ ಸರ್ ನಾನು ಇಲ್ಲಿ ರಿಸಲ್ಟ್ನ ತೋರಿಸಿದ್ದೀನಿ.
ಹ್ಞೂ. ಹ್ಞೂ.
ಹುಟ್ಟಿದ ಡೇಟಲ್ಲಿ ತೂಕ ಹಾಕಿ, ಲಾಸ್ಟ್ ಡೇಟಲ್ಲಿ ತೂಕ ಹಾಕಿ 16ರಿಂದ 17 ಕೆಜಿ 3 ತಿಂಗಳು ಮರಿ ಬಂದಿದ್ದಾವೆ.
ಹ್ಞೂ ಹ್ಞೂ.
ಇಲ್ಲೇನೆ ನಾವು ಕಿಡ್ಸ್ನ ಮಾರೋದು ಸರ್ 500 ರೂಪಾಯಿಗೆ ಒಂದು ಕೆಜಿ ಮರಿಗೆ 500 ಕೊಡ್ತಾ ಇದೀವಿ.
ಹ್ಞೂ ಹ್ಞೂ.
ಕಟಾವಿನ ಮರಿ 430 ರೂಪಾಯಿ ಸರ್ ಇಲ್ಲಿ ಕೊಡ್ತಾ ಇರೋದು ನಮ್ಮ ಹತ್ರ. ಈ ಎಳಗಾನ ಆಗ್ಬೋದು ಇಲ್ಲ ನಾಟಿ ಆಗ್ಬೋದು, ಎರಡು ಒಂದೇ ಸೇಮ್ ರೇಟಲ್ಲಿ ಕೊಡ್ತಾ ಇದೀವಿ ಸರ್.
ಹ್ಞೂ.
ಇದು ನೋಡಿ ಸರ್, ನಮಗೆ ನಿಮ್ಮ ಹೊಸಪೇಟೆ ಕಡೆಯಿಂದ ಬಂದ್ರೆ ಮರಿ 10,530 ರೂಪಾಯಿ ಬಿದ್ದಿದೆ.
ಹ್ಞೂ.
ನಮ್ಮ ಖರ್ಚು ವೆಚ್ಚ ಟೋಲ್ಗಳು ಎಲ್ಲ ಸೇರಿ 10,530 ರೂಪಾಯಿ ಬಂದಿದೆ.
ಹಾಂ ಹಾಂ ಹಾಂ.
ಟೋಟಲ್ ವೇಟ್ 22.5 ಕೆಜಿ ಬಂದಿದೆ ನಮಗೆ ಬಂದದ್ದಿನ ಮರಿ. ನಾವು ಈಗ ತೂಕ ಹಾಕಿದಾಗ 30 ಇದಾವೆ, 28 ಇದಾವೆ, ಹಿಂಗೆ ಸರಾಸರಿ ತೂಕ ಸರ್ 4 ಕೆಜಿ ಡೆವಲಪ್ ಬಂದೈತೆ ಮರಿ.
ಹ್ಞೂ ಹ್ಞೂ. ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೊಂಡ್ರಣ್ಣ ನೀವು?
ಸರ್ ಮಾರ್ಕೆಟಿಂಗ್ ನಮ್ಗೇನು ಇಲ್ಲೇ ಬಂದು ತಗೊಂಡೋಗ್ತಾರೆ ಸರ್. ನಾವು ಒಂದು ಕೇಳಿದ್ರು ಕೊಡ್ತೀವಿ, ಬಲ್ಕ ಕೇಳಿದ್ರು ಕೊಡ್ತೀವಿ ಸರ್.
ಹ್ಞೂ.
ಇಲ್ಲಿ ಮಾರ್ಕೆಟಿಂಗ್ ಸಮಸ್ಯೆ ಏನಿಲ್ಲ ಅಂತಂದ್ರೆ ನಮಗೆ ಬಲವಾಗಿ ನಮ್ಮ ರಾಮಗಟ್ಟೆ ಚೇತನ್ ಸರ್ದು ಸ್ವಲ್ಪ ಸಪೋರ್ಟ್ ಇದೆ ಸರ್.
ಹ್ಞೂ. ಹ್ಞೂ.
ಅವರು ಏನಾದ್ರೂ ಅಲ್ಲಿಲ್ಲ ಯಾರಿಗಾರು ಕಾಂಟ್ಯಾಕ್ಟ್ ಇದ್ದಾರೆ ಅಂತಂದ್ರೆ ಅವರು ಕೂಡ ಹೇಳ್ತಾರೆ.
ಹ್ಞೂ.
ಉಳಿಯಾರೊಬ್ರು ರಾಕೇಶ್ ಅಂತ ಇದ್ದಾರೆ, ಅವರಿಗೂ ಹೇಳಿದ್ರೆ ಅವರು ಹೇಳ್ತಾ ಇರ್ತಾರೆ. ಸುಮಾರು ಜನ ಕೇಳ್ಕೊಂಡ್ ಬರ್ತಾ ಇರ್ತಾರೆ ಸರ್, ಇಲ್ಲಿ ಮರಿ ಇದಾವೆ ಅಂತಂದ್ರೆ ಕೇಳ್ಕೊಂಡ್ ಬರ್ತಾರೆ.
ಹ್ಞೂ.
ತೂಕದ ಲೆಕ್ಕದಲ್ಲೇ ನಾವು ಕೊಡ್ತಾ ಇರೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದ್ರಲ್ಲಿ ಏನಂದ್ರೆ ವೇಸ್ಟೇಜ್ ಕಮ್ಮಿ ಬರುತ್ತೆ ಸರ್.
ವೇಸ್ಟೇಜ್ ಬರುತ್ತೆ.
ವೇಸ್ಟೇಜ್ ಕಮ್ಮಿ ಬರುತ್ತೆ. ಗ್ರೇಸಿಂಗ್ ಬಿಟ್ಟು ಮೇಯ ಕುರಿಲಿ ಸರ್ ತೂಕ ಜಾಸ್ತಿ ಬರ್ಬೋದು.
ಹ್ಞೂ. ಅದೇ.
ಹಸಿ ಮೇವು ತಿಂದ್ರ ಅಂತ ಮರಿಗಳು ಅಂದ್ಕೊಂಡಷ್ಟು ನಿರೀಕ್ಷೆ ಮಾಡಿದಷ್ಟು ಮಟನ್ನು ಕೂಡ ಬರಲ್ಲ, ಅಷ್ಟು ಕ್ವಾಲಿಟಿನೂ ಇರಲ್ಲ.
ಹ್ಞೂ. ಹ್ಞೂ.
ಹಸಿ ಮೇವು ಹಾಕಿ ನಾವೇ ಪ್ರಯೋಗ ಮಾಡಿ ಸರ್, ಇದಕ್ಕೆ 4 ದಿನ ಹಸಿ ಮೇವು ಹಾಕಿದ್ರೆ 2 ಕೆಜಿನೂ ಇಂಪ್ರೂವ್ ಆಗಲ್ಲ ಸರ್ ಮರಿದು.
ಅದೇ ಅದೇ. ಹ್ಞೂ.
2 ಕೆಜಿನೂ ಇಂಪ್ರೂವ್ ಆಗಲ್ಲ. ಫ್ಯಾಟ್ನಿಂಗ್ ಮಾಡೋರು ನಾವು ಒಣಮೇವಲ್ಲೇ ಮಾಡಬೇಕು ಸರ್.
ಹ್ಞೂ ಹ್ಞೂ.
ಈಗ ಸ್ಟಾರ್ಟಿಂಗ್ 4 ದಿನ ರೂಢಿ ಆಗಲ್ಲ, ಏನಾದರೂ ಮಾಡಿ ಅದಕ್ಕೆ ಬೇಕಾದಂಥದ್ದು ಒಟ್ಟು ಗಿಟ್ಟು ಹಾಕಿ ರೂಢಿ ಮಾಡಿ ಆಮೇಲೆ ನಾವು ರಾಗಿ ಹುಲ್ಲನ್ನೇ ಕೊಟ್ಟರು ಕೂಡ ತಿನ್ನುತ್ತೆ ಸರ್. ಗ್ರೇಸಿಂಗ್ ಬಿಟ್ಟು ಮೇಸ ಅಂತ ಅವಶ್ಯಕತೆ ಇಲ್ಲ ಇದನ್ನೇನು.
ಹ್ಞೂ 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 ಹ್ಞೂ. ಈ ನಾನು ಕುರಿ ಸಾಕಾಣಿಕೆಯಲ್ಲಿ ಲಾಭ ಯಾವ ತಗೋಬೋದು, ನಷ್ಟ ಯಾವ ಇದು ಆಗುತ್ತಣ್ಣ ನಮಗೆ?
ಸರ್ ಲಾಭ ನಷ್ಟ ಎರಡೂ ಇದೆ ಸರ್.
ಹ್ಞೂ.
ಅಂದ್ಕೊಂಡಷ್ಟು ಈಸಿಯಾಗಿ ಲಾಭ ಬರುತ್ತೆ ಅಂತ ನಾವು ಹೇಳಕ್ ಆಗಲ್ಲ, ಇದು ಎರಡೂ ಇರುತ್ತೆ.
ಹ್ಞೂ. ಹ್ಞೂ.
ಮರಿನ ತರ್ತೀವಿ ಸರ್, 1 2 ಡೆತ್ ಆದ್ರೂ ಕೂಡ ಅದ್ರದ್ದು ಲಾಸ್ ಅಂತಲೇ ಬರ್ತದೆ.
ಅದೇ ಅದೇ ಅದೇ.
ಆಮೇಲೆ ಸರ್ ನಾವು ಇದಕ್ಕೆ ಲಾಭ ನಿರೀಕ್ಷೆ ಮಾಡೋದು ಹೇಗೆ ಅಂದ್ರೆ ನಾವು ಕೈ ತಿಂಡಿ ಹೆಂಗೆ ಕೊಡ್ತೀವಿ ಹಂಗೆ ಲಾಭ ನಿರೀಕ್ಷೆ ಮಾಡ್ಬೋದು.
ಹ್ಞೂ ಹ್ಞೂ.
ಈಗ ಒಂದ್ ಮರಿ ವೀಕ್ ಐತೆ ಸರ್, ಅದು ಇಂಪ್ರೂವ್ ಆಗಿಲ್ಲ, ಸ್ವಲ್ಪ ಫೀಡ್ ತಿನ್ನೋ ಮರಿ ಅದರಲ್ಲಿ ಆಗೋ ನಷ್ಟನ ಅದು ಎತ್ಕೊಡುತ್ತೆ.
ಅದೇ. ಹ್ಞೂ. ಹ್ಞೂ. ಹಾಂ.
ನಾವು ಇದನ್ನ ಫೀಡ್ ಹಾಕ್ತೀವಲ್ಲ ಸರ್, ಈಗ ಒಂದು ಸ್ಟಾರ್ಟಿಂಗ್ ತಂದಾಗ ಒಂದು 200 ಗ್ರಾಮ್ ಹಾಕಿರ್ತೀವಿ, ನಾವು ಮಾರತಕ್ಕ ಅಷ್ಟನೇ ಹಾಕಂಗಿಲ್ಲ.
ಹೌದು.
15 ದಿನ ಚೇಂಜ್ ಮಾಡ್ತೀವಿ, ಒಂದು 100 ಗ್ರಾಮ್ ಎಕ್ಸ್ಟ್ರಾ ಕೊಡಬೇಕು, 300 ಗ್ರಾಮ್.
ಹ್ಞೂ.
2 ತಿಂಗಳು ಕಂಪ್ಲೀಟ್ ಆತಾ, ಬೆಳಿಗ್ಗೆ 400, ಸಾಯಂಕಾಲ 400, 800 ಗ್ರಾಮ್ ತಿಂಡಿ ಒಂದು ಮತ್ತೆ ಮೂರನೇ ತಿಂಗಳಿಗೆ ಅರ್ಧ ಕೆಜಿ ಲೆಕ್ಕ ಕೊಟ್ಟಿರ್ಬೇಕು ಫೀಡ ಅನ್ಕಂತ ಇವ್ರು ಹೇಳ್ತಾರೆ ಚಾನಲ್ ಇಷ್ಟೊಂದು ಫೀಡ್ ಕೊಟ್ರೆ ಲಾಸ್ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಹ್ಮ್.
ಯಾವುದೇ ಕಾರಣಕ್ಕೂ ಫೀಡ್ ತಿಂದ್ರೆ ಮರಿ ಲಾಸ್ ಮಾಡಲ್ಲ ಸರ್.
ಹ್ಮ್ ಹ್ಮ್.
ಅಂದ್ರೆ ಈಗ ಏನಾಗೈತೆ ಅಂದ್ರೆ ನಮ್ಮ ಹತ್ರ ಸ್ಟಾಕ್ ಮನಿ ಒಂದ್ 2 ಲಕ್ಷ ಐತೆ, 2 ಲಕ್ಷನೂ ಮರಿಗೆ ಹಾಕ್ಬಿಡ್ತೀವಿ.
ಹ್ಮ್.
ಇಲ್ಲಿ ಮೇವಿಗೂ ದುಡ್ಡಿರಲ್ಲ, ಫೀಡಿಗೂ ದುಡ್ಡಿರಲ್ಲ, ಸುಮಾರು ಜನ ಲಾಸ್ ಮಾಡ್ಕೊಂಡ್ರೆ ಸರ್. ನಮ್ಮ ಸರ್ವಿಸ್ ಅಲ್ಲಿ ನಮ್ಮ ಇಲ್ಲಿ ಇದರಲ್ಲಿ ಸರ್ ಉನ್ನತ ಮಟ್ಟದಲ್ಲಿ ರಾಮಘಟ್ಟೆ ಚೇತನ್ ಸರ್ ಮಾಡಿರೋದು.
ಹ್ಮ್.
ಅವರು ನನಗೂ ನಾವು ಏನೇ ಕಾದು ಅನುಭವ ಇದ್ರು ನಾನು ಅವ್ರ ಅನುಭವ ತಿಳ್ಕೊಂಡೇ ಮಾಡಿದ್ದು.
ಹ್ಮ್.
ನಾನು ಅವ್ರ ಹತ್ರ ಹೋದಾಗ ನೋಡ್ತಾ ಇದ್ದು ನಿಂತ್ಕೊಂಡು, ಇಷ್ಟೊಂದು ಫೀಡ್ ಹಾಕ್ತಾರೆ, ಇವ್ರಿಗೆ ಲಾಭ ಎಲ್ಲಿ ಬರ್ತದೆ, ಅದ್ರ ಕಾಸ್ಟ್ ಎಲ್ಲ ಲೆಕ್ಕ ಮಾಡಿದ್ರೆ ಒಂದ್ 40 ರೂಪಾಯಿ 1 ಕೆಜಿ ಫೀಡಿಗೆ ಬೀಳುತ್ತೆ. 1 ಕೆಜಿ ಅವ್ರಿಗೆ ಕ್ವಿಂಟಲ್ ಗಟ್ಟಲೆ ಹೋಗುತ್ತೆ ಡೈಲಿ ಫೀಡು, ಕ್ವಿಂಟಲ್ ಗಟ್ಟಲೆ. ಇಷ್ಟೊಂದು ಹಾಕಿ ಇವ್ರ ಲಾಭ ಹೆಂಗ್ ತೆಗಿತಾರೆ? ಅವ್ರು ಹೇಳಿದ್ರು, ಅಣ್ಣ ನೀವು ಮಾಡಿ ನೋಡ್ರಿ, ಒತ್ತೆ ಮರಿಗೆ ಪ್ರಯತ್ನ ಮಾಡಿ ನೋಡ್ರಿ, ಸೆಡ್ ಅಲ್ಲಿ ನೀವು ಕ್ವಾರಂಟೈನ್ ಮಾಡಿ ಆಚೆಗೆ ಬಿಡಬೇಡಿ, ಗ್ರೇಸಿಂಗ್ ಒಳಗೆ ಹಾಕಿ ಮೇಂಟೈನ್ ಮಾಡಿ.
ಹ್ಮ್.
ಅವ್ರನ್ನ ನಾನು ಹೇಳ್ಬಿಟ್ಟು ಅವ್ರ ಮಾತು ಅನುಸರಿಸಿ ಒಂದು 12 ಇದ್ದವನ್ನ ನಾನು ಸ್ಟಾಲ್ ಫೀಡಿಂಗ್ ಹಾಕ್ತೆ ಸರ್. 3 ತಿಂಗಳಿಗೆ ನನ್ನ ಹತ್ರ ಹೈಯೆಸ್ಟ್ ತೂಕ 83 82 ಕೆಜಿನೂ ಮರಿ ಬಂದಿದ್ದು.
ಓಹೋ.
ಗ್ರೇಸಿಂಗ್ ಬಿಟ್ಟು ಎರಡಲ್ಲಿ ಮಾಡ್ರೆ ಮರಿಗಳನ್ನ ಗ್ರೇಸಿಂಗ್ ಬಿಡ್ತಾ ಇದ್ದು, ಏನು ಅನ್ನಿಸ್ತಿರ್ಲಿಲ್ಲ. ಸೈಲೇಜ್ ಕೊಡ್ತಾ ಇದ್ದು, ಏನು ಅನ್ನಿಸ್ತಿಲ್ಲ. ಯಾವ ಸೈಲೇಜು ಬೇಡ, ಒಣಮೇವು ಹಾಕಿ ಕಾಳು ಕೊಡಿ, ಮೆಕ್ಕೆಜೋಳ ಕೊಡಿ, ಹಿಂಡಿ ಕೊಡಿ, ಫಿನಿಶರ್ ಕೊಡಿ, ಯಾವ್ದಾದ್ರು 3 ತರ ಕೈ ತಿಂಡಿ 2 ಟೈಮ್ ಕೊಟ್ಟು ನೋಡೋಣ, ನೋಡಿ ರಿಸಲ್ಟ್ ಬಂದೇ ಬರ್ತೇನೆ.
ಹ್ಮ್.
ನಾನು ಅವ್ರ ಮಾತನ್ನ ಕೇಳೇ ಸರ್ ಇದನ್ನೆಲ್ಲ ಮಾಡಕ್ಕೆ ಅವ್ರು ಹೇಳಿದ್ರು ಮಾಡೋಣ, ಲಾಸ್ ಎಲ್ಲಿ ಬರುತ್ತೆ ಅಂತಂದ್ರು. ಲಾಸ್ ಮರಿ ಡೆತ್ತಾರ ಲಾಸ್ ಬಂದಿದೆ, ಬಟ್ ಅವ್ರು ಹೇಳ್ದಂಗೆ ಫೀಡ್ ಹಾಕಂತ ನಮಗೆ ಲಾಸ್ ಆಗಿಲ್ಲ. ಫೀಡ್ ಹಾಕಿದ್ದು ಎಲ್ಲೂ ಆಗಿಲ್ಲ ಸರ್.
ಹ್ಮ್ ಹ್ಮ್.
ಅವಂದ ನಮಗೆ ಒಂದ್ 800 ರೂಪಾಯಿಂದಂತೂ ಖರ್ಚು ತಿಂದಿರ್ತವೆ ಅನ್ಕೊಳ್ಳಿ ಮಾರಾವತಿಗೆ.
ಹ್ಮ್ ಹ್ಮ್.
ಪ್ರತಿ ತಿಂಗಳು ಸ್ಟಾರ್ಟಿಂಗ್ ತಿಂಗಳು 400 ತಿನ್ಬೋದು, 600 800ಕ್ಕೆ ಹೋಗುತ್ತೆ ಒಂದೊಂದು 3 ತಿಂಗಳು ಬ್ಯಾಚಲ್ಲಿ. ಆಮೇಲೆ 3 ತಿಂಗಳಿಗೆ ಸೇಲ್ ಆಗುತ್ತೆ ಅಂತ ಹೇಳಲ್ಲ ಸರ್, ಉಳ್ಕೊಂಡ್ರೆ 4 ತಿಂಗಳು ಉಳ್ಕೊಂತವೆ ಮರಿಗಳು, ಉಳ್ಕೊಂಡ್ರಷ್ಟು ಲಾಸ್ ಏನ್ ಬರಲ್ಲ, ತೂಕ ಬರ್ತಾರೆ ಸರ್.
ಹ್ಮ್.
ನಾವು ನೋಡಿ ಇದೆಲ್ಲ ನಮಗೆ 35 ಕೆಜಿ, 30ರಿಂದ 35 ಕೆಜಿ ತೂಕ ಇದೆ ಸರ್ 3 ತಿಂಗಳು.
ಹೌದು. ಹ್ಮ್.
ಒಂದು ಮರಿ 40 ಕೆಜಿ ಬಂದಿದೆ ಅಂದ್ರೆ ಅದ್ರ ಸೋಲನ್ನ ಇದು ಎತ್ಕೊಂಡ್ ಬಂದಿದೆ.
ಹ್ಮ್ ಹ್ಮ್.
40 ಕೆಜಿ ಬಂದ್ರೆ ಮರಿ ಈಗ ನಾವು ಏನೇ ಇದು ಮಾಡ್ರು ಒಂದು 17,000 ರೂಪಾಯಿ ಕೊಡ್ತೀವಿ 40 ಕೆಜಿ ಮರಿನ.
ಹೌದು.
40 ಕೆಜಿ ಕಟ್ ಮಾಡ್ರೆ 20ರಿಂದ 23, 24 25 ತನಕ ಮಟನ್ ಬಂದಿದೆ ಸರ್. ಕೆಲವು ಏನಾಗುತ್ತೆ ಅಂತಂದ್ರೆ ನಾವು ಮರಿನ ಬೆಳೆಯುವ ಸಿರಿ ಮೊಳಕೆಲಿನ ಮೇಲೆ ಚಿಕ್ಕ ಮರಿ ಯಾವತ್ತು ತರ್ತೀವಿ ಅವಕ್ಕೆ ಹಂಗೆ ಮೇಂಟೈನ್ ಮಾಡ್ಬೇಕು ಸರ್. ಮೇಂಟೈನ್ ಏನಂತಂದ್ರೆ ನಾವು ಈಗ ಹೇಳ್ತಾರೆ ತಂದ್ಬಿಡ್ತೀವಿ, ಮರಿ ಹಾಕ್ತಿವಿ, ಮೇವು ಹಾಕ್ತಿವಿ, ಕಾಳು ಕಡ್ಡಿ ಎಲ್ಲ ಹಾಕ್ತಿವಿ, ಮರಿ ಡೆವಲಪ್ ಆಗಲ್ಲ.
ಹ್ಮ್.
ಉದಾಹರಣೆ ಏನು, ಜಂತುನಾಶಕ ಕೊಡಲ್ಲ, ಆಮೇಲೆ ಇನ್ನೊಂದೇನೋ ಮಾಡಿರ್ತೀವಿ ನಾವು. ನಮ್ಮ ತಪ್ಪುಗಳನ್ನ ಇಟ್ಕೊಂಡು ಸೆಡ್ಡಿನ ಮೇಲೆ ಮರಿ ಮೇಲೆ ಹಾಕ್ಬಾರ್ದು.
ಹ್ಮ್.
ಏನು ಮಾಹಿತಿ ಇದೆ ಇವತ್ತು ಆಧುನಿಕ ಪರಿಸ್ಥಿತಿಲಿ ಏನಿದೆ ಅದನ್ನ ಮೇಂಟೈನ್ ಮಾಡ್ರೆ ಮರಿ ಬರ್ತದೆ ಸರ್. ನಾವು ಟಾನಿಕ್ ಹಾಕ ನಿಲ್ಸೋದು ಇಲ್ಲ, ಬಿಡು ಲೇಜಿ ಮಾಡೋದು, ಏ ಲಿವರ್ ಟಾನಿಕ್ ಅವತ್ತು ಹಾಕಿದ್ವಿ ಇವತ್ತೇನ್ ಬೇಡ, ಹೋದ ತಿಂಗಳು ಡಿವಾರಿಂಗ್ ಮಾಡಿ ಇವತ್ತು ಬೇಡ, ಅದು ಒಂದೇ ತರ ಇರಲ್ಲ ಸರ್. ಕುರಿ ಜಾತಿ ಮೇಲೆ ಸರ್ ನೂರಾರು ತರ ಹುಳುಗಳಿರ್ತದೆ ಹೊಟ್ಟೆಯಲ್ಲಿ.
ಹ್ಮ್.
ಜಂತು ಇದಕ್ಕೆ ಕಾಡೋ ಒಂದು ರೋಗ ಇದ್ದಂಗಿದೆ.
ಹ್ಮ್.
ಜಂತುನಾಶಕನ ಯಾರೇ ಸಾಕಿದ್ರು ಸರ್ ಪ್ರತಿ ತಿಂಗಳು ಮಾಡ್ಬೇಕು. ಒಂದೇ ಬ್ರ್ಯಾಂಡ್ ಮಾಡ್ರಿ ಅಂತ ಹೇಳಲ್ಲ ಸರ್.
ಪ್ರತಿ ತಿಂಗಳು ಮಾಡಬೇಕು. ಹ್ಮ್.
ನಾವು ತಂದಾಗ ಎಲ್ಲ ರೆಫರ್ ಮಾಡೋದನ್ನ ಝೈಕ್ಲೋಸ್ ಹಾಕ್ರಿ ಅಂತ ಹೇಳ್ತಾರೆ. ಝೈಕ್ಲೋಸ್ ಹಾಕ್ಬಿಟ್ಟಿವಿ ಅಂತ ಬಿಟ್ಟು 3 ತಿಂಗಳು ಹಂಗೆ ಬಿಟ್ರೆ ಅದು ಇಂಪ್ರೂವ್ ಆಗಲ್ಲ.
ಅದಾದ ಒಂದು ತಿಂಗಳಿಗೆ ಆಲ್ಬೆಂಡಜಾಲ್ ಇರ್ಬೋದು, ಬೇರೆ ಯಾವ್ದಾದ್ರು ಒಂದು ಜಂತುನಾಶಕನ ಕೊಡ್ತಾ ಇರ್ಬೇಕು. ಜಂತುನಾಶಕನ ಎಷ್ಟು ಕೊಡ್ತೀವಿ ಪ್ರತಿ ತಿಂಗಳು ತಿಂಗಳು ಗ್ಯಾಪ್ ಕೊಡ್ಲೇಬೇಕು. ಒಂದೊಂದು ತಿಂಗಳು ಗ್ಯಾಪ್ ಕೊಡ್ತಾವೆ, 28 ದಿನ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹಾಕಿದ್ರೆ ಕ್ಲೀನಾಗಿ ಅದರಲ್ಲಿರೋ ಹುಳುಗಳೆಲ್ಲ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಮರಿಗಳು ನಾವು ಹಾಕಿದ್ನ ಸಂಪೂರ್ಣ ತಿಂತೇವೆ. ಒಣಮೇವು ಹಾಕೋದ್ರಿಂದವ ಎಲ್ಲ ನೀಟಾಗಿ ತಿನ್ಕೊಂಡಿರುತ್ತೆ, ಬಾಡಿಗೆ ಸೇರುತ್ತೆ. ನಾವೇನಾದ್ರು ಜಂತುನಾಶಕ ಹಾಕ್ತಲೇ ನಿನ್ನ ಕೆಜಿ ಗಟ್ಟಲೆ ಫೀಡ್ ಹಾಕಿರೋ ತಿನ್ನುತ್ತೆ ಹೊರತು ಅದ್ರ ಹೊಟ್ಟೆ ಒಳಗಿರೋ ಜಂತು ಒರಿಯಕ್ ಬಿಡೋದೇ ಇಲ್ಲ ಮರಿನ. ಮಾಂಸ ವೃದ್ಧಿ ಆಗಲ್ಲ.
ಹ್ಞೂ
ಅದರಲ್ಲಿ ಆಹಾರ ಚೀಲ ಸೇರ್ಕೊಂಡಿರೋ ಜಂತುಗಳು ಅದನ್ನೇ ತಿಂದಾಕಿರ್ತೇವೆ.
ಅದೇ
ಉದಾಹರಣೆ ನಮ್ಮಲ್ಲಿ ಒಂದಿದೆ, ಅದು ವಿಪರೀತ ಜಂತಿರೋದು ನಾವು ತಂದಿದೀವಿ.
ಯಾವುದೋ ತೆಳ ಇರೋದಣ್ಣ ಅದು. ಹಾಂ.
ಅದು ಚಿಕ್ಕದ್ರಲ್ಲಿ ಕರೆಕ್ಟ್ ಡಿವಾರ್ಮಿಂಗ್ ಮಾಡಿ ನಾವು ರಿಸಲ್ಟ್ ತಗೊಂಡಿಲ್ಲ ಅಂದ್ರೆ ಸರ್ ಅದು ನೋಡಿ ಆ ಥರ ವೀಕ್ ಇರ್ತದೆ ಮರಿ.
ಹ್ಞೂ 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 ಇದೇನು ಗ್ರೋತು ಆಗಲ್ಲಣ್ಣ ಇದು?
ಆ ಗ್ರೋತ್ ಕಡಿಮೆ ಸರ್, ಗ್ರೋತ್ ಆಗೋದು ಕಮ್ಮಿ. ಆ ಒಂದು ಏನು 2.5 ಕೆಜಿ ನಿರೀಕ್ಷೆ ಅಷ್ಟೇ ಸರ್ ಆಗೋದು.
ಹ್ಞೂ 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 ಹಾಂ ಹಾಂ ಹಾಂ.
ಚೆನ್ನಾಗಿರೋ ಮರಿ ನೋಡಿ ಸರ್, ಚೆನ್ನಾಗಿರೋ ಮರಿ ಅಂದ್ರೆ ಶೈನಿಂಗ್ ಆಗಿರ್ತವೆ, ಲುಕ್ ಆಗಿರ್ತವೆ, ಮೈ ಗಟ್ಟಿ ಇರುತ್ತೆ.
ಹ್ಞೂ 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 ಹ್ಞೂ
ಹೆಂಗ್ ಹಿಡಿದು ನೋಡ್ರೆ ಗಟ್ಟಿ ಇರ್ತದೆ, ನೋಡ್ರೆ ಗೊತ್ತಾಗ್ಬಿಡ್ತದೆ. ಒಂದು ವ್ಯಾಪಾರದವ್ರು ಬರ್ಲಿ ಯಾವ್ದಾರ ಬರ್ಲಿ.
ಅದೇ ಅದೇ ಅದೇ. ಹ್ಞೂ
ಆಮೇಲೆ ಮರಿ ಗ್ರೋತ್ ಆಗುತ್ತೆ ಅಂದ್ರೆ ಸರ್ ಕೂದಲು ಉದ್ರಿ, ನೀವು ಸ್ಟೆಡ್ಡಲ್ಲಿ ಇದ್ರೆ ಅವ್ರಿಚ್ಗೆ ಅವೇ ಬರುತ್ತೆ.
ಹ್ಞೂ ಹ್ಞೂ ಈ ಥರ ಕೂದಲು ಉದುರುತ್ತಾವ?
ಕೂದಲು ಉದ್ರಿ ಅದೇ ಬರುತ್ತೆ, ಅದೇ ಎಲ್ಲ ಕೂದಲು ಒಯ್ಕಣತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಟಿ ಮರಿ ನೋಡಿ ಅಷ್ಟು ಕೂದಲು ಒಯ್ಕಣಲ್ಲ, ಇದೆಲ್ಲ ಏರ್ ಕಟ್ ಮಾಡ್ಲೇಬೇಕು.
ಹ್ಞೂ ಅದೇ. ಹ್ಞೂ ಹ್ಞೂ
ನಾವೆಲ್ಲ ಮಿಷಿನಲ್ಲಿ ಏರ್ ಕಟ್ ಮಾಡಿದೀವಿ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಆ ಥರ ನಾಟಿ ಮರಿ ಕೂದಲು ಒಯ್ಕಣಲ್ಲ, ಅದು ಅಮೀನಗಡ ಮರಿ ಮಾತ್ರನ ಕೂದಲು ಒಯ್ಕಣ ಸರ್.
ಹ್ಞೂ
ಇದು 1 ತಿಂಗಳು 2 ತಿಂಗಳು ಸ್ವಲ್ಪ ಡೆವಲಪ್ ಕಮ್ಮಿ,
ಹ್ಞೂ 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 ಹ್ಞೂ
ಮೂರನೇ ತಿಂಗಳಿಗೆ ಆಟೋಮೆಟಿಕ್ ಡೆವಲಪ್ ಆಗಿರುತ್ತೆ. ತೀರಾ ಅಂತ ಏನು ಇದಾಗಲ್ಲ ಸರ್. ಒಂದು 4 ಕೆಜಿಗಂತೂ ಮೋಸ ಇಲ್ಲ. ನಾವು ಮಾಡಿರೋದಾಗ 4 ಕೆಜಿ ಬಂದಿದೆ, 3 ಕೆಜಿ ಬಂದಿರೋ 4 ಕೆಜಿ ಎಲ್ಲವೂ ಬಂದಿಲ್ಲ.
ಇದು ಅಣ್ಣ. ಹ್ಞೂ ಹ್ಞೂ
ಯಾವ್ದಾದ್ರು ಕಡಿಮೆ ಬಂದಿತ್ತು ಅಂದ್ರೆ ಸ್ವಲ್ಪ ಹೈಯೆಸ್ಟ್ ಮರಿಗಳು ದೊಡ್ಡವಿರೋವು ಸರ್, ಒಂದು 7-8 ನಿರೀಕ್ಷೆ ಮಾಡಿರ್ತವೆ ಒಂದೊಂದು ತಿಂಗಳು ಬಂದಿರ್ತವೆ ತೂಕ.
ಅದೇ ಅದೇ. ಹ್ಞೂ ಹ್ಞೂ ಹ್ಞೂ
ಒಟ್ಟಿನ ನಾವು ಹೆಂಗೆ ಫೀಡ್ ಕೊಡ್ತೀವಿ, ಮೇವು ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್.
ಹ್ಞೂ
ಒಳ್ಳೆ ನೀರು, ನೀರಲ್ಲಿ ಉಪ್ಪು ಬೆಲ್ಲ ಕೊಡಬೇಕು.
ಹ್ಞೂ
ಆಮೇಲೆ ನೆಲದಲ್ಲೇ ಸಾಕಿದ್ರೆ ಮಣ್ಣು ತಿಂತವೆ ಇವೆಲ್ಲವ. ಅಮೀನಗಡ ಎಳಗ ಅಂತೂ ಭೂಮಿ ಮೇಲೆ ಬಿಟ್ರೆ ಸರ್ ಮಣ್ಣನ್ನ ಬಾಚ್ಕೊಂಡ್ ತಿನ್ನುತ್ತೆ ಕ್ವಾರಂಟೈನ್ ಆಗಿದ್ರೆ.
ಹ್ಞೂ ಹ್ಞೂ ಹೌದು.
ಕ್ಯಾಲ್ಸಿಯಂ ಕಲ್ಗಳು ಕಟ್ಟಬೇಕು ನೋಡಿ ಸರ್. ಉದಾಹರಣೆ ನಾವು ಅಲ್ಲೊಂದು ಕಟ್ಟಿದೀವಿ, ಇಲ್ಲಿ ಏನೂ ಸಿಕ್ಕಿಲ್ಲ ಅಂದ್ರೆ ಅದನ್ನ ನೆಕ್ತಾ ಇರುತ್ತೆ ಹೋಗಿ ಕ್ಯಾಲ್ಸಿಯಂ ಕಲ್ನ, ಮಣ್ಣು ತಿನ್ನೋದಕ್ಕೆ ಅವಾಯ್ಡ್ ಮಾಡ್ಕೊಳತ್ತೆ.
ಹ್ಞೂ ಹೌದೌದು.
ಅದರಲ್ಲಿ ಒಂಥರ ವಿಟಮಿನ್ ಸಿಗುತ್ತೆ ಅದಕ್ಕೆ, ಕ್ಯಾಲ್ಸಿಯಂ ಕಲ್ಲಲ್ಲಿ ಕ್ಯಾಲ್ಸಿಯಂ ಅದಕ್ಕೆ ಸಿಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಲಿವರ್ ಟಾನಿಕ್ ಕೊಡ್ತೀವಿ ಸರ್ ನಾವು. ತಿಂಗಳಲ್ಲಿ 3 ದಿನ 4 ದಿನ ಲಿವರ್ ಟಾನಿಕ್ ಕೊಡ್ತೀವಿ. ಒಂದು ತಿಂಗಳಲ್ಲಿ ಕಂಟಿನ್ಯೂ ಕೊಟ್ಬಿಡ್ತೀವಿ ಲಿವರ್ ಟಾನಿಕ್.
ಕಂಟಿನ್ಯೂ ಆಗಿ. ಹ್ಞೂ
ಲಿವರ್ ಟಾನಿಕ್ ಏನು ಫೀಡಲ್ಲಿ ಕಲ್ಸ್ಬಿಟ್ಟು ಒಂದು ಮರಿಗೆ ಒಂದು 5 ml ಅಂತಂದ್ರೆ ನಮ್ಮ ಹತ್ರ ಎಷ್ಟು ಮರಿ ಇದೆ ಅಷ್ಟು ಆವರೇಜ್ ಮಾಡ್ಕೊಂಡು ಲಿವರ್ ಟಾನಿಕ್ ಅದಕ್ಕೆ ಹಾಕಿ ಫೀಡ್ ಮಿಕ್ಸ್ ಮಾಡಿಬಿಟ್ಟು ಸಂಜೆನೆ ನೆನಾಕ್ಬಿಟ್ಟು ಬೆಳಗ್ಗೆ ಹಾಕ್ಬಿಡ್ತೀವಿ, ಫೀಡಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಲಿವರ್ ಟಾನಿಕ್ ಏನಕ್ಕೆ ಕೊಡ್ತೀವಿ ಅಂತಂದ್ರೆ ಲಿವರಲ್ಲಿ ಏನಾದ್ರೂ ಈಗ ನಾವು ಮೇವು ಹಾಕಿದ್ರೆ ಡಸ್ಟ್ ಇರ್ಬೋದು, ಆ ಲಿವರ್ ಕಟ್ಕೊಂಡು ಕೆಮ್ಮು ಬರ್ತದೆ, ಏನಾಗುತ್ತೆ ಸ್ವಲ್ಪನಾದ್ರೂ ಕಮ್ಮಿ ಆಗುತ್ತೆ.
ಹ್ಞೂ
ಲಿವರ್ ಟಾನಿಕ್ ಹಾಕೋದ್ರಿಂದ ಕಮ್ಮಿ ಆಗುತ್ತೆ
ಹ್ಞೂ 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 ಈಗ ಸ್ಟಾರ್ಟಿಂಗ್ kuri sakanike ಮಾಡೋರಿಗೆ ಏನೊಂದು ಕಿವಿ ಮಾತು ಹೇಳ್ತೀರಣ್ಣ?
ಸರ್.
ಸ್ಟಾರ್ಟಿಂಗ್ ಮಾಡ್ಬೇಕು ನಾನು ಅನ್ನೋರಿಗೆ.
ಸ್ಟಾರ್ಟಿಂಗು ಮಾಡಬೇಕು ಅಂತ ಏನೂ ಇಲ್ಲ ಅನ್ನೋದ್ರಾಗೆ ಸರ್ ಎಲ್ಲ ಪೂರ್ಣಾವಧಿ ಇದಕ್ಕೆ ಪ್ರಿಪೇರ್ ಆಗಬೇಕು ಸರ್. ಮನಿನೂ ಬೇಕು ಸರ್. ಮನಿ ನಾವು ಹೇಳಿ ಅನ್ಕೊಂಡ್ ಮಟ್ಟಿಗೆ ಆಗಲ್ಲ, ಸೆಡ್ನೆ ಮಾಡ್ಕೊಂಡು ಸಾಕ್ಬೇಕು ಅನ್ನೋದೇನಿಲ್ಲ, ನೆಲದಲ್ಲೇ ಸಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಸಕ್ತಿ ಇರಬೇಕು ಸರ್. ಬೇರೆ ಎಲ್ಲೋ ಹೊರಗಡೆ ನಮಗೆ ಒಂದು 15-20 ಸಾವಿರ 30,000 ಸಂಬಳ ಸಿಗ್ತೈತೆ, ನಾವು ಮಾಡ್ತೀವಿ, ಆ ಜಾಬ್ ಬಿಟ್ಟಿದ್ದು ಮಾಡ್ತೀವಿ ಅಂದ್ರೆ ಯಾರು ಈ ಫೀಲ್ಡಿಗೆ ಬರಬೇಡ್ರಿ ಸರ್.
ಹ್ಞೂ
ನೀವು ಅದಕ್ಕೆ ಅಡಿಕ್ಟ್ ಆಗಿದ್ರೆ ಆ ಜಾಬ್ಗೆ ಮಾಡ್ರಿ. ನೀವು ಅಂದ್ಕೊಂಡಷ್ಟು ಈಸಿ ಅಲ್ಲ ಸರ್. ಅನುಭವ ತುಂಬ, ಎಂತನೇ ನಾವು ಅನುಭವಸ್ಥರಾಗಿದ್ರು ತುಂಬ ಕಷ್ಟ ಬರ್ತೇವೆ ಒಂದೊಂದು ಟೈಮು.
ಹ್ಞೂ
ಮೇವು ಹೇಳ್ತಾರೆ 1 ಎಕರೆ ಇದ್ರೆ 100 ಮರಿ ಮೇಯಿಸ್ಬೋದು ಅಂತ. 1 ಎಕರೆ ಮೇವನ್ನ ಬೆಳೆದ್ರೆ ಸರ್ 50 ಮರಿ ಒಂದು ಬ್ಯಾಚ್ ಖಾಲಿ ಆಗೋಗುತ್ತೆ ಮೇವು.
ಒಂದು ಬ್ಯಾಚಿಗೆ.
ಒಂದು ಬ್ಯಾಚ್ಗೆನೆ ಮೇವು ಉಳಿಯಲ್ಲ ಸರ್. ಎಷ್ಟೇ ಒಣಲ್ ಹಾಕಿ ನೀಟಾಗಿ ಒಣಲಿದ್ರೆ ಹೊಟ್ಟೆ ತುಂಬ ಒಣಲ್ ಕೊಡ್ತೀವಿ ಅಂತಂದ್ರೆ ಸರ್ 2 ಕೆಜಿನಾದ್ರೂ ಒಣಲ್ ತಿನ್ನುತ್ತೆ ಸರ್. ಒಳಗೆ 1.5-2 ಕೆಜಿ ಒಣಲ್ ತಿಂದು ಹಾಕ್ಬಿಡುತ್ತೆ. ಅಂದ್ಕೊಂಡಷ್ಟು ಈಸಿ ಅಲ್ಲ ಸರ್. ಆಮೇಲೆ ಮಾಡ್ತೀವಿ ಮಾಡ್ತೀವಿ ಅಂತ ಸುಮ್ಮನೆ ಹೇಳ್ಕೊಂಡು ಇದು ಮಾಡೋದಲ್ಲ, ತುಂಬಾ ಆಸಕ್ತಿ ಇರಬೇಕು ಇದ್ರ ಮೇಲೆಲ್ಲ ಮಾಡ್ತೀವಿ ಅಂತಂದ್ರೆ.
ಅದೇ ಅದೇ
ತುಂಬಾ ಕೇರಾಗಿ ನೋಡ್ಕೋಬೇಕು. ನಾವು ಮಾಡಿದೀವಿ, ಮೇವ್ ಹಾಕಿ ಎಲ್ಲೋ ಹೋಗಿ ಎಲ್ಲೋ ಬಂದಿವಿ, ಯಾವ್ದಕ್ಕೋ ಒಂದ್ ಏನೋ ಪ್ರಾಬ್ಲಮ್ ಆಯ್ತು ಡೀಲಿ ಬಿಟ್ರೆ ಅದು ಅಲ್ಲಿಗೆ ಸರಿ 3-4 ದಿವಸದಲ್ಲಿ ಡೆತ್ ಆಗ್ಬಿಡುತ್ತೆ ಸರ್. ಸೂಕ್ಷ್ಮ ಜಾತಿ ಡೀಲಿ ಬಿಡಬಾರ್ದು, ಏನಾದ್ರು ಒಂದು ಪ್ರಯತ್ನ ಮಾಡ್ಬೇಕು. ಈಗ ನಾವು ಡಾಕ್ಟರ್ನೇ ನಾವು ನೋಡ್ಕೊಂಡು ಮಾಡ್ತೀವಿ ಅಂತಂದ್ರೆ ಸರ್, ನಮ್ಮ ಟೈಮಿಗೆ ಡಾಕ್ಟರ್ಗಳು ವೆಟರ್ನರಿ ಅವ್ರು ಸಿಗಲ್ಲ.
ಅದೇ
ಈಗ ಒಂದ್ ಮರಿ ಆಗಿರುತ್ತೆ, 3-4 ಕಿಲೋಮೀಟರ್ ಹಾಸ್ಪಿಟ್ಲ್ ದೂರ ಇರುತ್ತೆ, ನಾವು ತಗೊಂಡೋಗಕ್ಕೂ ಆಗಲ್ಲ, ಇಲ್ಲ ಅವ್ರನ್ನ ಇಲ್ಲಿಗೆ ಬರೋಕ್ಕೂ ಆಗಲ್ಲ ಅಂತಂದ್ರೆ ನಾವೇ ಏನಾದ್ರು ಒಂದು ಪ್ರಯತ್ನ ಮಾಡಿ ಟ್ರೀಟ್ಮೆಂಟ್ಗಳು ನೋಡಿ ಮಾಡ್ಕೋಬೇಕು ಸರ್. ಮೇಜರ್ ಟ್ರೀಟ್ಮೆಂಟ್ ಎಲ್ಲ ನಾವೇ ಮಾಡಬೇಕು. ತೀರಾ ಅಂತ ಎಲ್ಲಕ್ಕೂ ಇದನ್ನ ಮಾಡ್ತೀವಿ ಅಂದ್ರೆ ಬರಲ್ಲ ಸರ್. ಹಂಗಾಗಿ ಕುರಿ ಸಾಕಾಣಿಕೆ ಉತ್ತಮ ಆಗಿದೆ, ಆಸಕ್ತಿ ಇರೋರು ಮಾತ್ರ ಮಾಡಿ ಸರ್. ಆಮೇಲೆ ಇವತ್ತು ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ ಸರ್ ಯಾರು ಸ್ವಂತ ಬಂಡವಾಳ ಹಾಕಿ ಸ್ವಂತ ದುಡ್ಡಲ್ಲಿ ಸೆಡ್ ಮಾಡಿ ಕಷ್ಟ ಬಿದ್ದು ಯಾರು ಮಾಡ್ಯಾರ ಅವರೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ ಸರ್. ನಾನು ಸುಮಾರು ಸೆಡ್ಗಳನ್ನ, ನಾವು ಚಿಕ್ಕದಾಗಿರೋ ಬೇರೆ ಸೆಡ್ಗಳನ್ನೆಲ್ಲ ಸುಮಾರು ಸಲ ವಿಸಿಟ್ ಮಾಡಿವಿ. NLS ಅಲ್ಲಿ ಕೋಟಿ ಕೋಟಿ ಪ್ರಾಜೆಕ್ಟ್ ಅಲ್ಲಿ ಮಾಡಿದ್ದಾರೆ. ಸೆಡ್ಗಳು ಮಾತ್ರ ತುಂಬಾ ಹೈಟೆಕ್ ಆಗಿದ್ದಾವೆ. ಅದ್ರಲ್ಲಿ ಹೋಗಿ ಮರಿಗಳು ನೋಡ್ರೆ <clears throat> ಜೈಲಲ್ಲಿ ಕೈದಿಗಳಿದ್ದಂಗಿದೆ ಮರಿಗಳು. ಊಟ ಇರಲ್ಲ, ತಿಂಡಿ ಇರಲ್ಲ. ಸುಮಾರು ನಾನು ಈ ತಿಂಗಳಲ್ಲೇ ಸರ್ 3 ಸೆಡ್ ವಿಸಿಟ್ ಮಾಡಿದೆ. NLM ಸ್ಕೀಮಲ್ಲಿ ಮಾಡಿರುವ 3 ಸೆಡ್ನ ವಿಸಿಟ್ ಮಾಡಿದೆ. ನಾವು ಗುಬ್ಬಿಯಿಂದ ಮುಂದೆ ಬಸವರಾಜನವರೊಬ್ರು ಮಾಡಿದ್ರು 1 ಕೋಟಿ ಪ್ರಾಜೆಕ್ಟ್. ಸದ್ಯಕ್ಕೆ ಹೇಳ್ಕೋಬೇಕು, ಸ್ವಲ್ಪ ಉತ್ತಮ ಆಯ್ತು ಸರ್. ಅವ್ರ ಸೆಡ್ಡಲ್ಲಿ ಉತ್ತಮ ಆಯ್ತು, ಒಳ್ಳೊಳ್ಳೆ ತಳಿ ಇದ್ದು ಚೆನ್ನಾಗಿ ಮಾಡಿದ್ರು, ಪರವಾಗಿಲ್ಲ ಅವರೊಬ್ಬರು ಸಹ. ಇನ್ನ ಯಾವುದೇ ಸೆಡ್ಡಿಗೆ ಹೋದ್ರೂ ಮರಿ ಬಿಟ್ಟಿರ್ತಾರೆ, ಅವಕ್ಕೆ ಯಾವ್ದೋ ಒಂದು ಹಸಿ ಮೇವು ಹಾಕಿರ್ತಾರೆ, ಬಂದಷ್ಟು ಬರಲಿ ಹೋದಷ್ಟು ಹೋಗ್ಲಿ ಅಷ್ಟೇನೆ ಸರ್. ಡೆವಲಪ್ ಮಾಡಿರಲ್ಲ. ಅವ್ರದ್ದೇನು ಅಂತಂದ್ರೆ ಏನು ಸಬ್ಸಿಡಿ ಅವ್ರಿಗೆ ಏನು ಉಳ್ದಿರಲ್ಲ ಸರ್. ಅದ್ರಾಗೇನು ಕೋಟಿ ಗಟ್ಟಲೆ ಪ್ರಾಜೆಕ್ಟ್ ತಗೊಂಡವ್ರಿಗೆ ಏನು ಉಳ್ದಿರಲ್ಲ. ಸರ್ಕಾರ ಯಾವ್ದನ್ನು ಉಚಿತವಾಗಿ ಕೊಡಲ್ಲ. ಅವ್ರು ಎಡಗೈಯಲ್ಲಿ ಕೊಟ್ಟು ಬಲಗೈಯಲ್ಲಿ ಕಿತ್ಕೊಂಡಿರ್ತಾರೆ, ಅದು ಕಾಣಲ್ಲ ಅಷ್ಟೇನೆ. ಉಚಿತವಾಗಿ ಕೊಡೋರು ಯಾರು ಸ್ವಂತ ದುಡ್ಡಲ್ಲಿ ಮಾಡವ್ರೆ ಸರ್ ಅವರೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ. ವೈಯಕ್ತಿಕವಾಗಿ ಯಾರ್ಯಾರು ಮಾಡ್ಯಾರೆ ಅವರೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ ಸರ್. ಇವತ್ತು ಕ್ವಾಲಿಟಿಯಾಗಿ ಒಳ್ಳೊಳ್ಳೆ ಮರಿಗಳು ತಂದು ಆಯ್ಕೆ ಮಾಡ್ಕೊಂಡು ಸಾಕವ್ರೆ ಸರ್.
ಓಕೆಣ್ಣ, ತುಂಬ ಉಪಯುಕ್ತ ಮಾಹಿತಿ ಕೊಟ್ರಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡಿಸ್ಪ್ಲೇ ಮೇಲೂ ಬರ್ತಿರುತ್ತೆ. ಯಾರಾದರೂ ಕಾಲ್ ಮಾಡಿದ್ರೆ ಒಂದು ಉಪಯುಕ್ತ ಮಾಹಿತಿ ಕೊಡಿ, ಅಥವಾ ಏನಾದರೂ ಕುರಿ ಬೇಕು ಅಥವಾ ಕುರಿ ಬಗ್ಗೆ ಏನಾದರೂ ಮಾಹಿತಿ ಕೇಳಿದ್ರೆ ಸಂಪೂರ್ಣ ಮಾಹಿತಿ ಕೊಡಿ ಅಂತ ಹೇಳ್ತಾ.
ಹೌದು ಸರ್. ಈಗ ನಮ್ಮಲ್ಲಿ ಏನು ಅಂತಂದ್ರೆ ಸರ್, ಇದು ನಾವು ಸಾಕಾಣಿಕೆ ಮರಿಗಳೇನು ಕೊಡಲ್ಲ, ಮಟನ್ ಪರ್ಪಸ್ ಮಾತ್ರ ಕೊಡ್ತಾ ಇರೋದ್ ಬಿಟ್ರೆ ಕಿಡ್ಸ್ ನಾವು ಕೊಡಲ್ಲ ಸರ್. ಕಿಡ್ಸ್ ನಾವೇನೆ ತಾಯಿಯಿಂದ ಹುಟ್ಟಿರೋ ಮರಿನ 4 ತಿಂಗಳಿಗೆ ಬೇರ್ಪಡಿಸಿ ಅದನ್ನ ಫ್ಯಾಟ್ನಿಂಗೋಸ್ಕರ ಇದ್ ಮಾಡ್ಕೊಂತೀವಿ ಹೊರತು ಕಿಡ್ಸ್ ಏನ್ ಕೊಡ್ತಾ ಇಲ್ಲ.
ಓಕೆ ಓಕೆ.
ಕಿಡ್ಸ್ ತಗೋಬೇಕು ಅಂತ ಅಂದ್ರೆ ಸರ್ ನಮ್ಗೆ ನಮ್ ಚೇತನ್ ಸರ್ ಕೊಡ್ತಾರೆ, ಅವ್ರ ಹತ್ರನೇ ಕಿಡ್ಸ್ ಸಿಗೋದು ಜಾಸ್ತಿಯಾ. ಇಲ್ಲಿ ನಾವು ಮಟನ್ ಪರ್ಪಸ್ಗೋಸ್ಕರ ಮಾತ್ರ ಮರಿ ಕೊಡ್ತೀವಿ ಸರ್. ಮಟನ್ ಪರ್ಪಸ್ಗೆ ಮರಿ ಕೊಡ್ತೀವಿ. ಎಲ್ಲ ತೂಕದ ಆಧಾರದ ಮೇಲೆ ನಾವು ಮರಿ ಕೊಡ್ತಾರೆ. ಲೈವ್ ವೇಟ್ ಅಲ್ಲೇ ಇಲ್ಲಿ ಕೊಡೋದು ಸರ್ ಮರಿ ಎಲ್ಲ ನಾವು.